Hi friends, welcome to my channel. Bigg Boss ಇವತ್ತಿನ ಸಂಚಿಕೆ ತುಂಬ ರೋಚಕವಾಗಿರುತ್ತೆ. ಯಾಕೆ ಅಂದರೆ ಈ ಅಲ್ಲಿ ಬಿಗ್ ಬಾಸ್ನಲ್ಲಿ ಒಬ್ರಿಗೊಬ್ಬರು ಜಗಳಗಳು ಮಾಡಿಕೊಂಡು ಕಿತ್ತಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಅಶ್ವಿನಿ ಅವರು ರಂಜಿತ್ಗೆ ಗಂಡಸ್ತನ ಸವಾಲಾಗ್ತಾರೆ. ಏನು ಅಂದರೆ ವಿಚಾರ, ಟಾಸ್ಕ್ ನಡೀತಾ ಇರುತ್ತೆ. ಟಾಸ್ಕಲ್ಲಿ ಬಾ, ನಾನೇ ಕರೀತಾ ಇದ್ದೀನಿ ತಾನೇ, ಹೆಣ್ಮಗು ಆಗಿ ನೀನು ಬರೋಲ್ವಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವ್ರು ಕೂಗಾಡ್ತಾ ಇರಬೇಕಾದ್ರೆ, ನೀನು ನೀವು ನಮ್ಮ ಮುಂದೆ ಒಂಥರ ಮಾಡ್ತೀರಾ, ರಘುವ್ರು ಬಂದಾಗ ಒಂಥರ ಮಾತಾಡ್ತೀರಾ, ನಾನಂತೂ ಬರಲ್ಲಪ್ಪ ಅಂತ ಹೇಳಿ ಈ ಕಡೆ ಮಾತಾಡಬೇಕಾದ್ರೆ, ಯಾಕೆ ನೀನು ಗಂಡಸಲ್ವಾ ಹಾಂ ಅಂತ ಹೇಳಿ ಈ ಕಡೆ ಕೂಗಾಡೋಕ್ಕೆ ಶುರು ಮಾಡ್ತಾಳೆ ಅಶ್ವಿನಿಯವರು. ಆಗ ಅದನ್ನು ಕೇಳಿಬಿಟ್ಟು ಅವರು ಏನು ಗಂಡಸ್ತನದೆಲ್ಲ ಸವಾಲಾಗ್ತಾ ಇದೆಯಲ್ಲ ಅಂತ ಹೇಳಂದಾಗ, ಕಚಡ ಹಾಗೆ ಹೀಗೆ ಅಂತ ಹೇಳಿದಾಗ ಈ ಕಡೆ ಇವರು ಬೈತಾರೆ, ನಾನು ಕೆಟ್ಟ ಮಾತೆಲ್ಲ ಬಳಸ್ತಾ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಒಬ್ರಿಗೊಬ್ರು ಇಲ್ಲಿ ಜಗಳ ಆಗುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.